Activities to surface again.
ದಕ್ಷಿಣ ಕನ್ನಡ ಮತ್ತು ಕೊಪ್ಪದಲ್ಲಿ ದಕ್ಷಿಣ ಕನ್ನಡದಲ್ಲಿ
ನಮಗೆ ಯಾವ ಇನ್ಫಾರ್ಮೇಶನ್ ಇಲ್ಲ.
ಮಾಹಿತಿ ಸಿಗ್ಬೋದು ಸರ್. ಎಷ್ಟು ಹಳೆಯ ಶಸ್ತ್ರಾಸ್ತ್ರ ಆತನ ಬಳಿ ಇದ್ದ ವೆಪನ್ಸ್, ಪಿಸ್ತೂಲ್
ಏನು ಏನು ವೆಪನ್ಸ್ ಕಾರ್ಬೈನ್ ಮಷಿನ್ ಗನ್ ಇತ್ತಲ್ಲ ಸರ್, ಇದು ಸಬ್ ಮಷಿನ್ ಗನ್ ಒಂದು ಇತ್ತು ಅವ್ರ ಹತ್ರ. ರಿವಾಲ್ವರ್ ಒಂದು ಪಾಯಿಂಟ್ ತ್ರೀ ಏಟ್ ಕ್ಯಾಲಿಬರ್ದು ರಿವಾಲ್ವರ್ ಇತ್ತು. ಒಂದು ಇದು ಇತ್ತು, ಚುರಿ ಇತ್ತು, ಚಾಕು.
ಎಷ್ಟು ಹಳೆಯ ಶಸ್ತ್ರಾಸ್ತ್ರ ಹೇಗೆ ಬಂದಿರ್ಬೋದು ಅಂತ?
ಅದು ಹಳೆಯ ಶಸ್ತ್ರಾಸ್ತ್ರ ಅಂತ ನಾನು ಹೇಳಂಗಿಲ್ಲ. You cannot tell the vintage of submachine gun ಅಂದ್ರೆ deadly close quarter battle weapon ಅಂತ, ಸಿ ಕ್ಯೂ ಬಿ ವೆಪನ್ ಅಂತ ತಿಳ್ಕೊಳ್ತೀವಿ. ಒಂದು ಬಹಳ ವೇಗವಾಗಿ ಅದರಿಂದ ಬುಲೆಟ್ಸ್ಗಳು ಬರ್ತಾವೆ. You can wipe out persons.
ಎಷ್ಟು
Fifty sixty rounds per minute ಅದು ಒಂದು ಕೇಪಬಿಲಿಟಿ ಇರ್ತದೆ.
ಪಿಸ್ತೂಲ್ ಪಿಸ್ತೂಲ್ ಬಗ್ಗೆ
ಸಾರಿ, ರಿವಾಲ್ವರ್
ಅದೆಷ್ಟು
ಅದು ಅದಕ್ಕೇನು ಫೈರಿಂಗ್ ರೇಟ್ ಇರಲ್ಲ, ಅದು ನಿಮ್ಮ ಫಿಂಗರ್ಸ್ ಮೇಲೆ ಇರ್ತದೆ. ಒಂದ್ಸರಿ ಟ್ರಿಗರ್ ದಬಾಯಿಸಿದ್ರೆ ಒಂದು ಬುಲೆಟ್ ಬರ್ತದೆ.
ಸರ್, ಅವರು ಯೂನಿಫಾರ್ಮ್ ಹಾಕೊಂಡಿದ್ರ ಹಾಗಿದ್ರ
ಏನಾಗ್ತದೆ?
ಬಟ್ಟೆ ಹಾಕೊಂಡಿದ್ರು, ಯಾವ ಬಟ್ಟೆ?
ಮೋಸ್ಟ್ಲಿ ಟೀ ಶರ್ಟ್ ಹಾಕಿದ್ರು. ಅಸಲು ಯೂನಿಫಾರ್ಮ್ ಅಂತ ಯಾವ್ದು ಇರಲ್ಲ, ದಯವಿಟ್ಟು.
ಡ್ರೆಸ್ ಕೋಡ್ ಮಾಡಿಲ್ಲ ಸರ್.
ಏನ್ ಹಾಕಿದ್ರು ಅವರು?
ಬೇರೆ ಬೇರೆ ಕಲರ್ ಇತ್ತು ಸರ್, ಪಿ ಅಂತ ಹೇಳಿ.
ಯಾವುದು ಯೂನಿಫಾರ್ಮ್ ಬಗ್ಗೆ ನಮ್ಗೆ ಏನು ಐಡಿಯಾ ಇಲ್ಲ. ಯಾವುದು ನಮ್ಮವರು ಅಡಿಕೆ ಇದ್ದು ಬರೀ, ಯಾಕಂದ್ರೆ ಈ ಗಂಟಾ ಎಕ್ಸ್ಚೇಂಜ್ ಆಯಿತು, ಅದರಿಂದ ತೀರೋದ ಯಾವುದು ಕೂಗಿದ್ದು ಬಗ್ಗೆ ನಮಗೆ ಯಾವುದೇ ಇನ್ಫಾರ್ಮೇಶನ್ ಇಲ್ಲ, ಮಾಹಿತಿ ಇಲ್ಲ.
ಅಂದ್ರೆ ಸರೆಂಡರ್ ಆಗ್ಲಿಕ್ಕೆ ನೀವು
How many?
ಕಡೆಯಿಂದ ಫೈರಿಂಗ್ ಆಯಿತು ನಮ್ಮ ಕಡೆಯಿಂದ.
ನಿನ್ನೆ ಅವರು ಸರ್ ನಿನ್ನೆ ಅವರು ಹೇಳಿದ್ರು ಸರೆಂಡರ್ ಆಗಿ
ಸರೆಂಡರ್ ಆಗಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್, ಶೌಟ್ ಮಾಡಿದ್ದಾರೆ
They started firing.
ಅವರು ಅವರೇ ಮಾಡಿದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ, ಅವಕಾಶ
ಸರ್.
How many rounds?
ಕೊಟ್ಟಾಯ್ತು. That don't start firing, surrender. ಯಾರೇನಂತ ಗೊತ್ತಿಲ್ಲ. ಒಂದ್ಸರಿ ನೀವು start firing from your weapon means our people will fire back.
How many rounds did he fire?
ದಯವಿಟ್ಟು.
How many rounds did he fire?
I think investigation is still on. We have not known that. ಇನ್ನೂ ನಡೀತಾ ಇದೆ, ಗೊತ್ತಾಗಬೇಕು.
So once they started firing from that side, so you.
Throw down your weapon, surrender. ಮತ್ತು ಫೈರಿಂಗ್ ನಡೀತಾ ಹೋದ್ರೆ you don't have option, have an option. Fire return fire ಮಾಡಲೇಬೇಕು, ಇದರ ಕ್ಯಾಸುಯಾಲಿಟೀಸ್ ಆಗ್ತದೆ.
ಮನೆ ಒಳಗಿಂದ ಹೊರಗಡೆ
ಯಾವುದು?
ಮನೆ ಒಳಗಿಂದ
ಎಡ್ಜಲ್ಲಿ ಎಡ್ಜಲ್ಲಿ
ಬಂದ ಬರ್ತಿರೋದು ಗಿನ್ನೆಸ್ ಇಲ್ವಾ? ಯಾವ ಕಾರಣಕ್ಕೆ ಬಂದಿಲ್ಲ ಅಲ್ಲಿ? ಬರ್ತಾ ಇರೋದಲ್ಲಿ
ಯಾವ ಕಾರಣಕ್ಕೆ ಬಂದಿದ್ದ ಅವೆಲ್ಲ ಇನ್ವೆಸ್ಟಿಗೇಷನ್ ಗೊತ್ತಾಗ್ತದೆ. ನಾವು ಹೋಗಿದ್ದೀವಿ, ಸೈಟಿಂಗ್ಸ್ ಮೇಲೆ ಹೋಗ್ತೀವಿ ನಾವು.
So the encounter happened in the presence of family members, the house members. They were there or they were waiting?
ಹೌದಾ? That see, this is all the process of investigation what you are talking about. So we will take the statements, ಯಾರಿದ್ರು ಯಾರಿಲ್ಲ ಅಂತ ಗೊತ್ತಾಗ್ತದೆ ನಮ್ದು ಈಗ.
ಅಥವಾ ಕಾನ್ಪುರದಿಂದ ಆ ಮನೆಗೆ ಬರ್ತಾ ಬರ್ತಾರೆ.
ಹೌದು, it is a chance encounter, chance encounter. ನಾವು ಒಮ್ಮೆ ಮಾಡುವಾಗಲೇ ಇದು ಆಗಿರೋದು.
ಟೀಮಿಗೆ ಏನ್ ಹೇಳ್ತೀರಿ? ಹೇಗೆ
ಏನು
ಟೀಮ್ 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 ಏನು ಹೇಳ್ತೀವಿ?
ಟೀಮ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. And special thanks to these people shown lot of courage. ಅವರು ಬಹಳ ಒಂದು ಸಾಹಸ ತೋರಿಸಿದ್ದಾರೆ, ಬಲ ತೋರಿಸಿದ್ದಾರೆ. ಅವರಿಗೆ ನಾವು ಕಮೆಂಡಬಲ್ ಕೆಲಸ ಮಾಡಿದ್ದಾರೆ ಅಂತ ನಮ್ಮ ಅಭಿನಂದನೆ ಕೊಡ್ತಾ ಇದ್ದೀವಿ. Very well done. And ಬಹಳ ಪರ್ಸಿವಿಯರೆನ್ಸಲ್ಲಿ ನಮ್ಮ S P A N F ಅವರು ಕೆಲಸ ಮಾಡಿದ್ದಾರೆ. ಅವರು ಡಿ ಎಸ್ ಪಿ ಇನ್ಸ್ಪೆಕ್ಟರ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಲೋಕಲ್ ಪೊಲೀಸು ತುಂಬ ಸಪೋರ್ಟ್ ನಮಗೆ ಸಿಕ್ಕಿದೆ. ಇನ್ನು ಮುಂದೆನೂ ಅವರು ಅದೇ ಟೈಪ್ ಪರ್ಸಿವಿಯರಿಂಗ್ ಕೆಲಸ ಮಾಡ್ತಾರೆ ಅಂತ ನಮ್ಮ ಆಸೆ. ಬಟ್ ನಾವು ನಿಮಗೆ ಪುನಃ ಹೇಳಬೇಕು ಅಂದರೆ, ನಾವು ರಿಪೀಟ್ ಮಾಡ್ತಾ ಇದ್ದೀವಿ, ರಿಟರೇಟ್ ಮಾಡ್ತಾ ಇದ್ದೀವಿ, ರಿಹ್ಯಾಬಿಲಿಟೇಷನ್ ಮತ್ತು ಸರೆಂಡರ್ ಪಾಲಿಸಿ ಬಗ್ಗೆ ಮತ್ತೆ ಮತ್ತೆ ನಾವು ಹೇಳ್ತಾ ಇರಬೇಕು. Surrender is the best policy. Rehabilitation ಮಾಡಬಹುದು. Most fair and equitable offer ಒಂದು ನಮ್ಮ ಸರ್ಕಾರದಿಂದ ಬಂದಿದೆ.
ಇನ್ವೆಸ್ಟ್
ವಿಕ್ರಮಪುರದಲ್ಲಿ ಕೇಸಸ್ ಇದೆ ಅದಾವಲ್ಲ,
ಕೇಸ್ ರೀಸೆಂಟ್ ರೀಸೆಂಟ್ ಆಗಿ ಏನಾದ್ರು ಪ್ರಕರಣ ಏನಾದ್ರು ಉಂಟಾ ಅಂತ ಇನ್ಸಿಡೆಂಟ್ Banner ಕಟ್ಟಿರುವಂತದ್ದು, ದಾಳಿ ಮಾಡಿರೋದು, ಹಿಂಸೆ.
Three sighting. Three sightings one in two thousand eighteen.
ಇದೆ ಪ್ರಕರಣಗಳು, ಅದು ಸೈಟಿಂಗ್ಸ್ ಅದಾವು ಮತ್ತು ಎಕ್ಸ್ಟಾರ್ಷನ್ಸ್ ಕೇಸಸ್ ಬಂದಿದೆ. ಒಂದು ಕೂರ್ಗಲ್ಲಿ ಬಂತಲ್ಲ ಇಲ್ಲ ಮೊನ್ನೆ, ಕೂರ್ಗಲ್ಲಿ ಒಂದು I think ಕೇಸಲ್ಲಿ ಕೇಸ್ ಬಂದಿದೆ,
Madikeri side, Dakshina Kannada.
ಸರಿ.
ಮಡಿಕೇರಿಯಲ್ಲಿ, ದಕ್ಷಿಣ ಕನ್ನಡದಲ್ಲಿ ಆಗಿದೆ.
ಕೊಡಗು.
ಕೊಡಗು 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 ಮತ್ತು ದಕ್ಷಿಣ ಕನ್ನಡ ಮತ್ತೆ ಅಷ್ಟೇ
Kodagu, Dakshina Kannada.
ಕೇರಳದಿಂದ
ಮಾಡ್ತಾ ಇದ್ದಾರೆ ಲೋಕಲ್ ಪೊಲೀಸ್. ಏನೇ ಇನ್ವೆಸ್ಟಿಗೇಷನ್ ಮಾಡೋದು.
Surrender package.
ಹಾಂ, ಸರೆಂಡರ್ ಪ್ಯಾಕೇಜ್ ಬಗ್ಗೆ ನಮಗೆ ಐಡಿಯಾ ಇರಬೇಕು. ಒಂದು category A, category B, category C ಅಂತ ಮಾಡಿದ್ದೀವಿ. ಅದನ್ನು ಸರ್ಕ್ಯುಲೇಟ್ ಮಾಡಬೇಡಿ ಎಲ್ರಿಗೂ. ಮತ್ತೆ ಸರೆಂಡರ್ ಮಾಡಲಿಕ್ಕೆ ತುಂಬ ದಾರಿಗಳು ನಾವು ತೋರಿಸಿದ್ದೀವಿ. How you surrender ಅಂತ, ಏನು ಸರೆಂಡರ್ ಮಾಡ್ತೀವಿ, ಹೇಗೆ ಸರೆಂಡರ್ ಮಾಡ್ತೀವಿ ಅಂತ ಅದು ಇದೆ
Apart from this ongoing operation,
ಹೇಳ್ತದೆ. ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ, ಮಾಡಲ್ಲ, ಎಲ್ಲಿಗೆ ಬರ್ತಾರೆ, ಎಲ್ಲಿ ಬರಬಹುದು, ಯಾರಿಗೆ ಆ ತರಹ ಆಸಕ್ತಿ ಇದೆ, ಅವೆಲ್ಲ ಇನ್ಫಾರ್ಮೇಶನ್ ನಮ್ಮ ಸೋ ಗುಪ್ತ ವಾರ್ತೆ ಹತ್ರ ಇರ್ತದೆ, ಇಂಟೆಲಿಜೆನ್ಸ್ ಸೋರ್ಸಸ್ ಇರ್ತಾವೆ.
What about the reward?
State government is announce five lakh reward. ನಾನು ಅವೇರ್ ಅಲ್ಲ ಬಗ್ಗೆ, ನನಗೆ ಅವೇರ್ನೆಸ್ ಇಲ್ಲ, ನೋಡಲಿಲ್ಲ.
No, no,
We will we will check madam, check and
sir, ಈಗ ಈ ಪ್ರಕರಣವನ್ನ ಸ್ಥಳೀಯ ಪೊಲೀಸರು ತನಿಖೆ ಮಾಡ್ತಾ ಹೇಳಿದ್ರ ಏನಾದ್ರು ಎಫ್ I R ಆಗ್ತದಾ?
ಅವರು ಮೂವ್ಮೆಂಟ್ ಮಾಡ್ತಾರೆ. ಶಿಫ್ಟ್ ಆಗೋದು ಅಂದರೆ ಅವರು ಎಲ್ಲಿ ಒಂದು ಸೆಟಲ್ ಆಗಿದ್ರು, ವಾಸವಾಗಿದ್ರು, ಅದು ಅಲ್ಲಿಂದ ಶಿಫ್ಟ್ ಆಗಿ ಬಂದಿದ್ರು ಅಂತ ಹೇಳೋದು ತಪ್ಪು. ಅವರು ಮೂವ್ಮೆಂಟ್ ಮಾಡ್ತಿರ್ತಾರೆ. ಅವರು ಅವರು ಒಂದು ಜಾಗ ಸ್ಟ್ಯಾಟಿಕ್ ಆಗಿ ಇರಲ್ಲ.
ನೀವೇ ನೀವೇ ಕೂಂಬಿಂಗಿಗೆ ಹೋದ್ರಿ ಮೊನ್ನೆ ಅಂತ ಹೇಳ್ತಾ ಇದ್ರು. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಯಾವುದು?
ನೀವೇ ಸ್ವತಃ ಹೋಗಿದ್ರ ಕೂಂಬಿಂಗಿಗೆ ಮೊನ್ನೆ? ಮೇಡಮ್ ಮೊನ್ನೆ ಹೇಳಿದಾಗಿತ್ತು ನಿಮ್ಮ
ಇಲ್ಲ, ನಾವು ನಾನು ಸಹಿತ ತುಂಬ ಕೋಪಿಂಗ್ ಮಾಡಿದ್ದೀನಿ, ಬೇರೆ ಬೇರೆ ಸಮಯದಲ್ಲೂ ಮಾಡಿದ್ದೀನಿ, ಒಂದು ಹಿಂದೆನೂ ಮಾಡಿದ್ದೀನಿ. ಸೊ ಎಕ್ಸ್ಪೀರಿಯನ್ಸ್ ಏನು, ಈಗ ಕಾಡು ಅದರಲ್ಲಿ ಯಾವುದು ಯಾವ ಥರದ್ದು ಎಕ್ಸ್ಪೀರಿಯನ್ಸ್ ಇರಬೇಕು ಅದು ಇತ್ತು. So no special experiences as such. ನಮ್ಮವರು ಹೋಗ್ತಾ ಇದ್ದಾರೆ ಅಂದರೆ ಏನೇ ನಮ್ಮದು ಸುಖ ಕಷ್ಟದಲ್ಲಿ ಯಾವುದು ಈ ತಮ್ಮ ಜೊತೆ ಒಂದು ಬದುಕು ಮಾಡ್ತಾ ಇದ್ದಾರಲ್ಲ ನೋಡಬೇಕು. We are all commanders and we must feel the pain of our forces also.
ಜನ ಎಲ್ಲ ನಿನ್ನೆ.
ಪ್ರೊಸೀಜರ್ ಬಾಕಿ ಇದೆ ಸರ್. ಪರ್ಟಿಕ್ಯುಲರ್ ಏನಾದ್ರು ಪ್ರೊಸೀಜರ್ ಬಾಕಿ ಇದೆ ಬೆಂಗಳೂರಲ್ಲಿ?
ಈಗ ಈ ಕೇಸಲ್ಲಿ ಯಾವುದು ಪ್ರೊಸೀಜರ್ ಬಾಕಿ ಇಲ್ಲ. ಯಾಕಂದ್ರೆ ಈಗ ನಾವು ಕೇಸ್ ಈಗ ಹಸ್ತಾಂತರ ಮಾಡಿದ್ದೀವಿ ಪೊಲೀಸ್ ಪೊಲೀಸರಿಗೆ, ಅವರೆಲ್ಲ ತನಿಖೆ ಮಾಡ್ತಾರೆ. ಮತ್ತು ನಮ್ಮ ಕಾಂಬಿಂಗ್ ಎಲ್ಲ ನಡೀತಾ ಇದೆ. ಇನ್ನು ಮುಂದೆನೂ ನಾವು ಕಾಂಬಿಂಗ್ ಮಾಡ್ತಾ ಇದ್ದೀವಿ, ಮಾಡ್ತೀವಿ, ಇಂಟೆನ್ಸಿವ್ ಆಗಿ ಮಾಡ್ತೀವಿ.
Sir, in the last,
ನಾವು ಹೇಳ್ತಾ ಇದ್ದೀವಿ, ನಾವು ಪೊಲೀಸರು ಇರಲಿ ಅಥವಾ ಎ ಎನ್ ಎಫ್ ನವರು ಇರಲಿ, ನಾವು ತುಂಬಾನೇ ಪೆಟ್ರೋಲಿಂಗ್, ಕಾಂಬಿಂಗ್, ಭದ್ರತೆ ಎಲ್ಲ ಕೊಡ್ತಾ ಇದ್ದೀವಿ. ಯಾವುದು ಕ್ರಮ ತಗೋಬೇಕು ನಾವು ತಗೊಳ್ತಾ ಇದ್ದೀವಿ. ಹೆದರಿಕೆ ಮಾಡಲಿಕ್ಕೆ ಏನಿಲ್ಲ, ಹೆದರಿಕೆ ಹೆದರಿಸಲಿಕ್ಕೆ ಏನು ಕಾರಣ ಇಲ್ಲ. We are there to protect you.
Particular ಆ ಫ್ಯಾಮಿಲಿಗೆ
ಯಾರಿಗೆ ಆಯ್ತು, ಅವರಿಗೆ ಅವರಿಗೆ ಇದಕ್ಕೆ ಏನಿದೆ, ನಮ್ಮವರು ಅಲ್ಲಿ ಇದ್ರು, ಇವರು ಅಲ್ಲಿ ಬಂದ,
ಜಯಂತ್ ಜಯಂತ್
ನಿನ್ನೆ ಅಂತಲ್ಲ, ಅವರಿಗೆ ಒಂದು ಸಹಜ ಆತಂಕ ಇರುತ್ತೆ.
ಅದು ಗೊತ್ತಿಲ್ಲ ನಮಗೆ ಯಾವ ಯಾಕೆ ಯಾಕೆ ಆತಂಕ ಇರ್ಬೇಕು ಬಗ್ಗೆ.
ಅದು ಈ ಭಾಗದಲ್ಲಿ ಮಾಡ್ತಾರೆ
ಥ್ರೆಟ್ ಇದ್ರು ಸಹಿತ ಲೋಕಲ್ ಪೊಲೀಸ್ನವರು ಭದ್ರತೆ ಕೊಡ್ತಾರೆ. ಥ್ರೆಟ್ ಯಾಕೆ ಇರಬೇಕು? ಅದೊಂದು ಪಾತ್ರ ಇಲ್ಲ ಅದರಲ್ಲಿ.
ಎವ್ರಿ ಸೆಷನ್ ಅಂತ
ನಾವು ಅಲರ್ಟ್ ಆಗಿ ಇರ್ತೀವಿ, ಮಾಡಿದ್ರೆ ನಾವು ನೋಡ್ತೀವಿ. ಅದು ಏನಾದರೂ ಕಾನೂನು ಬಾಹಿರ ಚಟುವಟಿಕೆಗಳು ಆದರೆ will take action. But again my friends, ನಾವು ಅದೇ ಟಾಪಿಕ್ ವಾಪಸ್ ಬರಬೇಕು ಅಂದರೆ ರಿಹ್ಯಾಬಿಲಿಟೇಷನ್ ಮತ್ತು ಸರೆಂಡರ್ ಪಾಲಿಸಿ ಮೇಲೆ ಪಾಲಿಸಿ ಮೇಲೆ ನಾವು ಫೋಕಸ್ ಮಾಡ್ತಾ ಇರಬೇಕು. ನಾನು ಮೂರು ನಾಲ್ಕು ಸಲ ಇಲ್ಲಿ ಹೇಳಿದ್ದೀನಿ, ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೀನಿ. It's a very good policy. ಈಗ ಎಕ್ಸ್ಚೇಂಜ್ ಆಫ್ ಫೈರ್ ಇರಲಿ, ಎನ್ಕೌಂಟರ್ ಇರಲಿ, ಅವೆಲ್ಲ ಸೆಕೆಂಡರಿ. ಮುಖ್ಯವಾಗಿ ನಾವು ಸರೆಂಡರ್ಗೆ ನೋಡ್ತೀವಿ, ರಿಹ್ಯಾಬಿಲಿಟೇಷನ್ಗೆ ನೋಡ್ತೀವಿ, ಭದ್ರತೆಗೆ ನೋಡ್ತೀವಿ.
sir, even Vikram Gowda was his weapon?
ಅದು ಇನ್ನೂವರೆಗೆ ಇನ್ವೆಸ್ಟಿಗೇಷನ್ ಅಲ್ಲಿ ಇದೆ.
Was anything found, like other than weapons? Did you get some ration with him, cash or anything like that?
Cash was found. Rations ನಾವು ನಮಗೆ ಸಿಗಲಿಲ್ಲ, ನಾನು ನೋಡಲಿಲ್ಲ, ನೋಡಬೇಕು.
How much? How much?
But some money was found.
Sir, ಈ ಆಪರೇಷನ್ ಡ್ರೋನ್ ಮತ್ತೆ ಡಾಗ್ ಸ್ಕ್ವಾಡ್ ಯೂಸ್ ಮಾಡಿದ್ರು.
Dog squad ಮಾಡಿದ್ದೀವಿ, ಡ್ರೋನ್ ಮಾಡಲಿಲ್ಲ. ಮಾಡಿದ್ವಿ.
ಆ ಯಾರೆಲ್ಲ ಸುದ್ದಿ ಮಾಡಿದ್ದಾರೆ ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಿ, ಅಂದ್ರೆ ಪತ್ರಕರ್ತರನ್ನ ಎನ್ಕ್ವೈರಿ ಮಾಡಿ, ಇಲ್ಲ ನೀವು ಹೇಗೆ ಹೇಳಿದ್ದಂತ ಈಗ ಈಗ ಹೇಗೆ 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 ಬಂದ್ರು ಅಂತ.
ಸಿ,
Check out the rumor, sir, but but
ಸ್ಪೆಕ್ಯುಲೇ speculation ಮೇಲೆ ಅದಕ್ಕೋಸ್ಕರ ನಾನು ಹೇಳಿದ್ದೀನಿ, ರೂಮರ್ ಸ್ಪೆಕ್ಯುಲೇಷನ್ ಮೇಲೆ ಹೋಗಿ ಯಾರೇನೇ ಹೇಳ್ಬೋದು.
ಅಲ್ಲ ಅವ್ರು ಅವ್ರು
What is the what is the background of such information?
ಅಲ್ಲ ಕನ್ಫರ್ಮ್ ಅವ್ರ ಹತ್ರ ಕನ್ಫರ್ಮ್ ಮಾಹಿತಿ ಇದ್ದೇ ನ್ಯೂಸ್ ಮಾಡಿದ್ದು. ಈಗ ಕನ್ಫರ್ಮ್ ಮಾಡಿದ್ರೆ ನೀವು ಹತ್ತು ಒಂದು ವಾರದಲ್ಲಿ ಸೆಟ್ ಮಾಡಿದ್ರು.
See, confirm confirm ಮಾಹಿತಿ ಇತ್ತು ಅಂತ ಅವ್ರು ಹೇಳಿದ್ದಾರೆ ಅಂದ್ರೆ ಅವ್ರು ಬಂದು ಪೊಲೀಸ್ಗೆ ಹೇಳ್ಬೇಕಲ್ಲ, ಪತ್ರ ಅದನ್ನ ರಿಪೋರ್ಟ್ ಮಾಡಿದ್ರೆ ಹೇಗೆ?
ಅಲ್ಲ, ಸುದ್ದಿ ಸುದ್ದಿ ಸರ್, ಸುದ್ದಿ ಮಾಡಿ ಸುದ್ದಿ ಮಾಡ್ಬೇಕಲ್ಲ ಪತ್ರಕರ್ತರಿಗೆ ಸುದ್ದಿ ಮಾಡ್ಬೇಕಲ್ಲ.
ಸುದ್ದಿ ಮಾಡಬೇಕಾದ್ರೆ ಯಾವ ಸುದ್ದಿ ಬೇಕಾದ್ರೆ ಹಾಕಿ ಅದನ್ನ ಬಿಡ್ಬೋದಾ?
ಇಲ್ಲ, ಇದು ಸುಳ್ಳು ಸುದ್ದಿ ಅಲ್ಲ, ಸುಳ್ಳು ಸುದ್ದಿ ಅಲ್ಲ, ನಕ್ಸಲ್ ಇದ್ದಕ್ಕೆ ಬಂದಿದ್ದು.
sir, check with them, first hand, first degree information was not.
C, ಏನ್ Information ಅವರು ಹೇಳಿದ್ದಾರೆ, it is not first hand information. ಅವರು ಯಾರ ಕಡೆಯಿಂದ ಕೇಳಿದ್ದಾರೆ, ಅವರು ಯಾರ ಕಡೆಯಿಂದ ಕೇಳಿದ್ದಾರೆ ಅಂತ ಇನ್ಫಾರ್ಮೇಶನ್ ನಮ್ಗೆ ಏನು ಉಪಯೋಗ?
ನಿಮ್ಮಲ್ಲಿ ಇಂಟೆಲಿಜೆನ್ಸ್ ಇರ್ತದಲ್ಲ ಸರ್.
ನಮ್ದು ಡೈರೆಕ್ಟ್ ಇಂಟೆಲಿಜೆನ್ಸ್ ಬೇರೆ ಅಲ್ವಾ, ನಮ್ಮ ಸೋರ್ಸಸ್ ಬೇರೆ ಇದಾವೆ.
ಇಲ್ಲ ರೀ, ಇವತ್ತು ಇವತ್ತು ಬೆಳಗ್ಗೆನೂ ಆಂಬುಲೆನ್ಸ್ ಪಲ್ಟಿ ಎಂದು ಬಂತು.
No, but as a
ಆಂಬುಲೆನ್ಸ್ ಪಲ್ಟಿ ಆಯ್ತಾ? ಹೀಗೆ ಪಾರ್ಷಿಯಲ್ ಇನ್ಫಾರ್ಮೇಶನ್ ಅನ್ನು ಸ್ಟೋರಿಗೋಸ್ಕರ ಚೆನ್ನಾಗಿ ಮಾಡ್ತವ್ರು ಹಲವು ಜನ ಇದ್ದಾರೆ. ನಾನು ಹಲವಾರು example That is not correct.
ಅದು second hand, third Information Second third hand information ನಾವು ಹೋಗಲ್ಲ.
ಅದ ಅದರ ಬಗ್ಗೆ ಏನ್ ಕ್ರಮ ತಗೊಳ್ತೀರಿ ಮಾಧ್ಯಮ ಮಾಧ್ಯಮದವರು?
ಎಷ್ಟು ಸರ್ ಆಂಬುಲೆನ್ಸ್ ಬಿದ್ದಿದೆ.
ಅಲ್ಲಿ ಏನೋ ಕಷ್ಟ ಆದ್ರೆ ಈ ಕಾರುಗಳಲ್ಲಿ
ಸಿ, ಅವರೆಲ್ಲ ಆಪರ್ಚುನಿಸ್ಟ್, ಔಟ್ಲಾಸ್. ಅವ್ರು ಇಲ್ಲಿ ಸ್ವಲ್ಪ ಪ್ರೆಷರ್ ಬಿದ್ದರೆ ಅಲ್ಲಿಗೆ ಹೋಗ್ಬಿಡ್ತಾರೆ, ಅಲ್ಲಿ ಪ್ರೆಷರ್ ಬಿದ್ದರೆ ಇಲ್ಲಿಗೆ ಬಂದ್ಬಿಡ್ತಾರೆ. ಸೊ ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ. ಕಾಂಬಿಂಗ್ ಆಪರೇಷನ್ ಮಾಡಲೇಬೇಕು, ಭದ್ರತೆ ಕೊಡಲೇಬೇಕು, ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತೀವಿ ನಾವು, ಪರಿಹಾರ ಕೊಡ್ತೀವಿ, ಎಲ್ಲಿ ಎಫೆಕ್ಟ್ ಆಗಿದ್ದಾರೆ ಜನ ಎಲ್ಲ ಮಾಡ್ತೀವಿ. ಪ್ಲಸ್ ನಮ್ಮ ಪರಿ ನಮ್ಮ ಸರೆಂಡರ್ ಪಾಲಿಸಿ ನಾವು ಪ್ರೊಪಗೇಟ್ ಮಾಡ್ತೀವಿ.
ಕಂಪ್ಯಾರಿಟಿವ್ಲಿ ಕಂಪ್ಯಾರಿಟಿವ್ಲಿ ಕೇರಳದಿಂದ ಎಷ್ಟು ಸಪೋರ್ಟ್ ಬೇಕು ಅಂತ ಈ ಥರದ ಚಟುವಟಿಕೆಯನ್ನು ತಡೀಲಿಕ್ಕೆ?
ಕೊಟ್ಟಿದ್ದೀವಿ ನಾವು. ಆ ಥರ ಒಂದು ಸ್ಪೆಸಿಫಿಕ್ ಮಾಡಲ್ಲ, ನಾವು ಇಂಟೆಲಿಜೆನ್ಸ್ ಮೇಲೆ ಹೋಗ್ತೀವಿ. ಇಂಟೆಲಿಜೆನ್ಸ್ ಡ್ರಿವನ್ ಆಪರೇಷನ್ಸ್ ನಾವು ಮಾಡ್ತೀವಿ. ಎಲ್ಲಿಂದ ಸಹ ನಮಗೆ ಒಂದು ಸೈಟಿಂಗ್ ಬಂತು ಅಥವಾ ಏನಾದರೂ ಇನ್ಸಿಡೆಂಟ್ ಆಗಿದೆ ಅಥವಾ ಯಾರನ್ನಾದ್ರು ನೋಡಿದ್ದಾರೆ ಅಂತ ಅಂತ ರೀತಿ ಏನಾದರೂ ಇನ್ಫಾರ್ಮೇಷನ್ ಬಂದರೆ ನಾವು ಮಾಡ್ತೀವಿ. ಕೇರಳದಿಂದ ಬಂದರೆ ಬಂದು ಬಂದರೆ ಮಾಡೋದು, ಕೇರಳ ಕಡೆಗೆ ಹೋಗ್ತೀವಿ, ತಮಿಳ್ನಾಡು ಕಡೆಯಿಂದ ಹೋಗ್ತೀವಿ, ಹೋಗಿ ತಮಿಳ್ನಾಡು ಮಾಡ್ತೀವಿ. ನಮ್ಮ ಕಡೆ ಇದ್ರೆ ನಮ್ಮ ನಮ್ಮ ಕೆಲಸನೂ ನಾವು ಮಾಡ್ತೀವಿ. ಗೊತ್ತಿಲ್ಲ, ಒಂದು ಟೀಮ್ ಇದೆ,
ಕೇರಳ ಜೊತೆ ಕೇರಳ ಜೊತೆ ನಿಮ್ಮ ಕೋಆರ್ಡಿನೇಷನ್ ಹೇಗಿರ್ತದೆ ಸರ್? ಅಂದ್ರೆ ಒಂದು ಅಲ್ಲಿ ಈ ಘಟನೆ
ಚೆನ್ನಾಗಿರ್ತದೆ. ನಮ್ಮದು ಕೋರ್ಡಿನೇಷನ್ ಮೀಟಿಂಗ್ ಕೋರ್ಡಿನೇಷನ್ ಮೀಟಿಂಗ್ ಇರ್ತದೆ. ಫೋನ್ ಮುಖಾಂತರ ನಾವು ಮಾತಾಡ್ತಿರ್ತೀವಿ. ಏನಾದರೂ ಇನ್ಫಾರ್ಮೇಷನ್ ಇದ್ರೆ ನಾವು ನಮಗೆ ಹೋಗಿ ಕೊಡ್ತಾರೆ. ನಮ್ಮ ಇಂಟೆಲಿಜೆನ್ಸ್, ಸ್ಟೇಟ್ ಇಂಟೆಲಿಜೆನ್ಸ್ ಇದೆ, ಪೊಲೀಸ್ ಇದೆ, ಹೌದು, ಸ್ಟೇಟ್ ಸ್ಟೇಟ್ ಇಂಟೆಲಿಜೆನ್ಸ್ ಇದ್ದಾರೆ. Then we intelligence bureau also coordinate ಮಾಡಲಿಕ್ಕೆ ತುಂಬ ಇನ್ಫಾರ್ಮೇಷನ್ಸ್ ನಮಗೆ ಸಿಗ್ತಾ ಇರ್ತದೆ.
ಅಂದ್ರೆ ಇದು ಕೇರಳದ.
ಏನಾದರೂ ಇನ್ಫಾರ್ಮೇಷನ್ ಬಂದರೆ ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಕೋರ್ಡಿನೇ ಆ ಕೋರ್ಡಿನೇಷನ್ ಇದೆ.
ಸರ್, ಇನ್ನೊಂದು ಟೀಮ್ ಎಲ್ಲಿದೆ ಸರ್? ಏನಾದ್ರು ಗೊತ್ತಾಯ್ತಾ? ಯಾವ ಜಿಲ್ಲೆಯಲ್ಲಿ?
ಇನ್ನುವರೆಗೆ ಇಲ್ಲ.
ಎಷ್ಟು ಜನ ಇದ್ದಾರೆ ಸರ್?
ಏನು ಎಷ್ಟು ಜನ ಇದ್ದಾರೆ, ಎಲ್ಲಿದೆ ಅಂತ ನಮ್ಮ ಹತ್ರ ಇನ್ಫಾರ್ಮೇಷನ್ ಇಲ್ಲ.
ಎಷ್ಟು ಜನ ಇದ್ದಾರೆ ಸರ್?
ನಾವು ಕಾಮಿಂಗಲ್ಲಿ ಇರ್ತೀವಿ, ಗೊತ್ತಾಗಿದ್ರೆ ನಾವು ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ. ಅದಕ್ಕೋಸ್ಕರ ನಾವು ಹೇಳೋದು ಇವೆಲ್ಲ ಚಾನ್ಸ್ ಎನ್ಕೌಂಟರ್ಸ್.
ಫಿಫ್ಟೀನ್ ಡೇಸ್ ಬ್ಯಾಕ್ ಯಾವುದೇ ಎಫ್ I R
ಈ ಈ incident ಒಂದು ಎಫ್ I R ಆಗಿದೆ, ಎಫ್ I R register ಆಗಿದೆ, ಕೋರ್ಟಲ್ಲಿ ಆ ಎಫ್ I R ಕಳಿಸಾಗಿದೆ ಕಳಿಸಲಾಗಿದೆ. ಇನ್ವೆಸ್ಟಿಗೇಷನ್ ತನಿಖೆಯಲ್ಲಿದೆ, ಕೇಸ್ ಇದೆ.
ಈಗ ಸದ್ಯಕ್ಕೆ
ಮೋಸ್ಟ್ಲಿ ಈ ಯಾವುದು ಮಲೆನಾಡು ಭಾಗ ಅಂತ ನಾವು ಹೇಳ್ತೀವಿ, ಕೊಡಗು ಮಲೆನಾಡು ಭಾಗ ಮತ್ತು ಈ ಟ್ರೈ ಜಂಕ್ಷನ್ ಆಫ್ ಸ್ಟೇಟ್ಸ್ ಅಲ್ಲಿ ಜಾಸ್ತಿ ಇದೆ. ಅಲ್ಲಿ ಅಲ್ಲಿ ಇದೆ ಜಾಸ್ತಿ ಅಂತ ಹೇಳಂಗಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಆಕ್ಟಿವಿಟೀಸ್ ಅದಾವೆ.
How
How many Naxalites? No exact number, but ಆ ಥರ ಹೇಳಂಗಿಲ್ಲ, ಕ್ಯಾನಾಟ್ ಎಕ್ಸಾಕ್ಟ್ಲಿ ಸೇ. ನಾಲ್ಕು ಇರ್ಬೋದು, ಐದು ಇರ್ಬೋದು, ಹತ್ತು ಇರ್ಬೋದು, ಡಜನ್ ಇರ್ಬೋದು.
ನಮ್ಮಲ್ಲಿ ಹೊರ ರಾಜ್ಯದವರು ಇದ್ದಾರಾ?
ಏನು
ಹೊರ ರಾಜ್ಯದವರು ಇದ್ದಾರಾ ನಮ್ಮಲ್ಲಿ?
ಔಟ್ಸೈಡ್ ಸ್ಟೇಟ್ ಔಟ್ಸೈಡ್ ಸ್ಟೇಟ್ ಇದ್ದಾರಾ?
ಔಟ್ಸೈಡ್
ಮಾಹಿತಿ ಇದೆಯಾ?
ಓಕೆ, ನಮ್ಮಲ್ಲಿ ಯಾವುದು ಮಾಹಿತಿ ಇದೆ ಅಥವಾ ಲೋಕಲ್ಸ್ ವಿಕ್ರಮ್ ಗೌಡ ಥರನೇ
So how many
ಯಾರು ಎಷ್ಟು ಜನ ಅವ್ರ ಜೊತೆಗೆ ಇದ್ರು ನಾವು ನೋಡಲಿಲ್ಲ.
No, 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 I'm asking about the men in uniform.
ಅವ್ರ uniform four five.
Yeah. So
One section is twelve plus one officer for the standard.
So ಒಂದು ಸೆಕ್ಷನ್ ಇತ್ತು ಇತ್ತು ಅಂತ ಎಸ್ ಪಿ ಅವರು ಹೇಳ್ತಾ ಇದ್ದಾರೆ. ಒಂದು ಸೆಕ್ಷನ್ ಅಂದ್ರೆ one plus twelve, one detachment commander and twelve personnel.
Sir, what kind of support system you have from the local people? Because
ಎರಡು ಟೈಪ್ ಎಫರ್ಟ್ಸ್ ನಾವು ಮಾಡ್ತೀವಿ. ಒಂದು ಅವರಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಬಿಲ್ಡಿಂಗ್ ಎಕ್ಸರ್ಸೈಸ್ ನಾವು ಮಾಡ್ತೀವಿ. ಇನ್ನೊಂದು ನಾವು ಭದ್ರತೆ ಕೊಡ್ತೀವಿ. ಭದ್ರತೆ ಕೊಡಬೇಕಾದ್ರೆ ಲೋಕಲ್ ಪೊಲೀಸ್ನು ನಮ್ಮ ಜೊತೆಗೆ ಇರ್ತಾರೆ. ಎ ಎನ್ ಎಫ್ನವರು ಕಾಂಬಿಂಗ್ ಮಾಡ್ತಾರೆ, ಪೆಟ್ರೋಲಿಂಗ್ ಮಾಡ್ತಾರೆ, ಸರ್ಚಸ್ ಮಾಡ್ತಾರೆ. ಪೊಲೀಸ್ನವರು ಪೆಟ್ರೋಲಿಂಗ್ ಮಾಡ್ತಾರೆ. ಮತ್ತೆ ಅಲ್ಲಿ ಏನಾದರೂ ಅವ್ರಿಗೆ ಏನಾದರೂ ತೊಂದರೆ ಇದ್ರೆ, ಇವನ್ ಅಲ್ಲಿ ನಾನು ಹೋಗಿದಾಗ ಒಂದು ಅವರಿಗೆ ಒಂದು ಬ್ರಿಡ್ಜ್ ಬ್ರಿಡ್ಜ್ ಎಲ್ಲ ಸ್ಕೂಲ್ ಎಲ್ಲ ಕಟ್ಸ್ ಕಟ್ಸ್ಕೊಟ್ಟಿದ್ದಾರೆ ಸರ್ಕಾರದವರು. ನಾವು ನೋಡಿದ್ವಿ ನಾವು ನೋಡಿದ್ವಿ ಸೊ ಆ ತರಹ ಪರಿಹಾರನ ನಾವು ಕೊಡ್ತಾ ಇರ್ತೀವಿ. That is confidence building. ಜಾಸ್ತಿ ಇಲ್ಲ ಅಲ್ಲ, ಎ ಎನ್ ಎಫ್ ಸಿಬ್ಬಂದಿ ಯಾವ್ದು ಇದ್ದಾರೆ ಅಲ್ಲಿ ಅವರು ಇರ್ತಾರೆ. But keeping on doing the combing operations. ಯಾವುದು ನಾವು ಭದ್ರತೆ ತಗೊಂಡಿದ್ದೀವಿ, ನಾವು ಮುಂದೆ ಮಾಡಿಸ್ತೀವಿ.
ಈ ಕಾರ್ಯಾಚರಣೆಯಲ್ಲಿ
ಬಟ್ ಕೆಲಸ ಯಾವುದು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಮೆಂಡೇಶನ್ ನಾವು ಕೊಡ್ತೀವಿ ಅವರಿಗೆ, ಕಮೆಂಡೇಶನ್ ರೋಲ್ಸ್ ಎಲ್ಲ ಕೊಡ್ತೀವಿ ಅವರಿಗೆ. ಉತ್ತಮ ರೀತಿಯ ಒಂದು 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 ಕಾರ್ಯ ಕಾರ್ಯಾಚರಣೆ ಮಾಡಿದ್ದಾರೆ ಅಂತ ನಾವು ಅದನ್ನು ಲೆಕ್ಕ ಹಾಕೊಂಡು ಕೊಡ್ತೀವಿ.
ಮೊದಲು.